ಹಿಡಿಯಕ್ಕೆ ಹೋಗ್ತಾ ಇದ್ದಾರೆ, ಹೌದಾ? ಕಚ್ಚಿದೆ ಅನ್ನೋ ಕಾರಣ ಹಿಡ್ದ ಕಚ್ಚುತ್ತೆ ಫಸ್ಟ್ ಮೇನ್. ಇನ್ನು ಬಿಡಿ, ಅದು ವಿಧಿ, ಏನು ಮಾಡೋಕ್ಕಾಗಲ್ಲ. ಅದು ಗೊತ್ತಿಲ್ಲದೆ ನಾವಾಗ್ಲಿ ಯಾರೇ ಆಗ್ಲಿ ಅದನ್ನ ಹಿಡಿಯಕ್ಕೆ ಹೋಗ್ಬೇಡಿ.
ನಿಮ್ದು ಈ ಕೈಗೇನಾಯ್ತು ಇಲ್ಲಿ?
ಎಲ್ಲ ಹೇಳ್ತೀನಿ, ಹಣೆಯದಾಗಿರೋದ.
ಹೌದಾ?
ಹೌದಾ?
ಇದು ಇದ್ರದೆಯಾ?
ನಾಗರ ಕಚ್ಚಿದ್ದು ಒಂದು 10 ವರ್ಷ ಹಿಂದೆ ಅವಾಗ.
ಅಯ್ಯಯ್ಯೋ. ಹಾಂ ಹಾಂ.
ಅದಕ್ಕೆ ಯಾರೇ ಆಗಲಿ ಗೊತ್ತಿಲ್ಲದೆ ಹಾವುಗಳನ್ನು ಹಿಡಿಯಕ್ಕೆ ಹೋಗ್ಬೇಡಿ, ರಕ್ಷಣೆ ಮಾಡಿ.
ಆ ಸುಬ್ಲಾಪುರದಲ್ಲಿ.
ವಾಟ್ಸಪ್ಪು ಯೂಟ್ಯೂಬ್ ನೋಡಿ ಮಾಡಕ್ಕೆ ಹೋಗ್ಬೇಡಿ.
ಹೌದೌದು.
ಏನೋ ಅನಿವಾರ್ಯ ಲಕ್ ಚೆನ್ನಾಗಿದ್ದಾಗ ಒಂದು ಚೊಂಬಲ್ಲಿ ಹಾಕ್ಬೋದು, ಅಥವಾ ಒಂದು ಬಾಟ್ಲಲ್ಲಿ ಹಾಕ್ಬೋದು, ಅಥವಾ ಯಾವುದೋ ಒಂದು ಬಕೆಟಲ್ಲಿ ಹಾಕ್ಬೋದು. ಅನಿವಾರ್ಯ ಎಷ್ಟು ವೆರೈಟಿ ಥರ ಮಾಡಿರ್ತಾರೆ. ಆ ಕಡೆ ತೋರಿಸ್ತೀನಿ.
ಇಲ್ಲ ಇಲ್ಲ, ಅವ್ರು ಮಾಡ್ತಾ ಇದಾರೆ, ನಾ ಮಾಡ್ತೀನಿ, ಅವ್ರು ಕೊಡ್ತಾ ಇದ್ದೀನಿ.
ಅಲ್ಲ, ಈಗ ಈ ಸಣ್ಣ ಹಾವು ಕಚ್ಚಿದ್ರೆ ವಿಷ ಇರ್ತದಲ್ಲ, ವಿಷ ಇರ್ತದ
ಓಕೆ. ಹಾಂ ಹಾಂ, ವಿಷಪೂರಿತ ಹಾವೇ ಇದು.
ಈ ಸಣ್ಣ ಇದ್ರು.
ಓ, ಬೇರೆ ಪ್ರಾಣಿಗೆ ಆಹಾರ ಬೇಕು.
ನೀವು ಒಯ್ದದು ಹೊಡ್ಲಿಕ್ಕೆ ಬಿಡುದಲ್ಲ.
ಹಾಂ ಹಾಂ ಹಾಂ. ಏನೇನು ಮುಂಗ್ಸಿ ಇದೆ, ಅದು ಬೇಡ ಬಿಡಿ.
ಅಲ್ಲ, ಹಾ, ಇಲ್ಲಿ ಮುಂಗುಸಿ ನಡೀತಾ ಇದೆ ಈಗ 2-3 ದಿನ ಆಯ್ತು ನಾವು ನೋಡ್ತಾ ಇದ್ದು.
ಅದು ಅದು
ಅಂದ್ರೆ ಹಾವು ಮರಿ ಇದ್ರೆ ಅದಕ್ಕೆ ತಿಳಿತದೆ,
ಹಾಂ,
ಅದಿಲ್ಲ ಸರ್, ಆಯ್ತಾ?
ಅದಕ್ಕೆ ತಿರ್ಗಾಡ್ತಾ ಉಳಿತದೆ ಮುಂಗುಸು.
ಇಲ್ಲ, ಇದು ಮುಂಗ್ಸಿ ಅನ್ನೋಕ್ಕಿಂತ ಹೆಚ್ಚಾಗಿ ಖಾಲಿ ಜಾಗ ಇದಾವೆ ಸುತ್ತಮುತ್ತಲು.
ಅದ್ರ ವಾಸನೆ ಗೊತ್ತಾಗ್ಬಿಡುತ್ತಲ್ಲ. ಹಾಂ ಹಾಂ ಹಾಂ.
ಏನಾಗುತ್ತೆ, ಕೆಲವು ಕಡೆ ಮನೆ ಕಟ್ಟಿರಲ್ಲ, ಅಲ್ಲಿ ಎಲ್ಲ ಥರ ಪ್ರಾಣಿಗಳು ವಾಸ ಮಾಡೋಕೆ ಅವಕಾಶ ಇರುತ್ತೆ.
ಅಲ್ಲ, ಜನದ ಮಧ್ಯೆ ಗೊತ್ತಾಗಲ್ಲ.
ನನ್ನ ಪ್ರಕಾರ ಗೊತ್ತಿರಂಗೆ ಮುಂಗ್ಸಿ ಮಾಂಸಾಹಾರಿಗಳಾಗಿರ್ಬೋದು, ಕೋಳಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಇಲಿ,
ಒಂದೇ ಒಂದು ಏನ್ ಗೊತ್ತುಂಟಾ, ಎಲೆ ಒಳಗೆ
ಹ್ಮ್.
ಹೆಗಣ, ಹಾವುರಾಣಿ, ಓತುಕೆದ ಎಲ್ಲ ಥರದಲ್ಲೂ ಆಹಾರ ಹುಡ್ಕೊಂಡು ತಿನ್ನುವಂಥ ಅವಕಾಶ ಇದೆ.
ಹೆಡೆ ಬಿಚ್ಕೊಂಡಿದ್ದಾರೆ ಎರಡು ಜನ.
ಎಲ್ಲಿತ್ತದು?
ಹಾ, ಹಾಗಾಗಿ ಅದು ಮಾಂಸಾಹಾರಿ ಅಲ್ಲ.
ಇಲ್ಲಿ ಟೆರೆಸ್ ಮೇಲೆ
ಇದು ನೀವು ಇದೇನ್ ಮಾಡ್ತೀರಿ?
ಪಕ್ಕದ ಏರಿಯಾದಲ್ಲಿ ಒಂದು ಹಿಡ್ಕೊಂಬಂದಾರೆ ಒಂದೇ ಒಂದು.
ಇದನ್ನು ಫಾರೆಸ್ಟ್ ಕರ್ಕೊಂಡು ಹೋಗಿ ಕಾಡಿಗೆ ಬಿಡ್ತೀವಿ. ಇದು ಹೆಚ್ಚಾಗಿ ನನಗೆ ಗೊತ್ತಿರೋ ಪ್ರಕಾರ ಮುಂಗ್ಸಿ ಬರೋ ಕಾರಣ ಇಲಿ ಹೆಗಣ ತಿನ್ನಕ್ ಬರ್ತದೆ.
ಇಲಿ ತಿನ್ನುತ್ತೆ.
ಹೌದು, thank you, ಒಳ್ಳೇದಾಗ್ಲಿ. ಈ ಕುಟುಂಬ ನನಗಂತೂ ಮಗು ಇದ್ದಂಗೆ, ಇವು ಮಗುನೇ, ಇವರು ಮಗುನೇ.
ಹೌದ್ರಿ, ನೀವೇ ನಮ್ಗೆ ಕಾಪಾಡ್ದಂಗಾಯ್ತು.
ಯಾಕಂದ್ರೆ ನಾವು ದೇವರು, ಹೌದಾ?
ನಮ್ಮ ಮನೆ ದೇವ್ರು ನಾಗರವಯ್ಯ. ಎಲ್ಲಿ?
ನಾವು ದೇವರ ಭಕ್ತ, ಸೇವೆ ಮಾಡ್ತೀವಿ.
ಬಂದಿದೆ.
ನಾವು ದೇವರ ಕಾರಣ ಅಲ್ಲ, ದೇವರ ಭಕ್ತ ಅಂದ್ರೆ ನಾವು ಬೆಳಕಿರೋ ಜಾಗದಲ್ಲಿ ಇರ್ತಾರೆ ಹೌದು, ಓಕೆನಾ?
ಸೇವೆ ಮಾಡೋದು, ಸೇವೆ ಮಾಡೋದು.
ಆ ಭಗವಂತ.
ನಮ್ಮ ಮಗನ್ ಗೊತ್ತಾ ಉಂಟಾ ನಿಮ್ಗೆ?
ಓ, ನನ್ನ ಆತ್ಮೀಯ ಫ್ರೆಂಡ್ ಅವರು.
ಮೆಟ್ಲು ನಾನು ಬಟ್ಟೆ ಒಣಗಿಸಿ ನೋಡ್ತೇನೆ, ಆರಾಮ್ ಮಲ್ಕೊಂಡಿದ್ದೆ.
ಏನು ಎದುರು ನೋಡ್ಕೊಂಡು ಓಡಾಡಿ ಅಷ್ಟೇ, ಬೆಳಕಾಗ್ಲಿ.
ಇಲ್ಲ, ನಮ್ಮ ಮಗನಿಗೆ ಮೊದ್ಲು ಹೌದಾ?
ಮರಿ ಇರ್ಬೇಕು ಅಂತಾರೆ ಅವ್ರು. ಇದೆ ಇಲ್ಲಿ ನೋಡ್ರಿ.
ಅಲ್ಲ, ಅನಿವಾರ್ಯ.
ನಾಗರವ.
ಹಾ.
ಆಯ್ತು,
ನಾಗರಾವ್ ಮರಿ ನೋಡ್ರಿ ಎರಡು.
ಅದೇ ದೊಡ್ಡದು.
ತಾಯಿ ಹೋಗ್ಬಿಡುತ್ತೆ, ಮರಿ ಮೊಟ್ಟೆಯಿಂದ ಹೊರಗಡೆ.
ಆಯ್ತು, ಹೇಳಿ. ಓಕೆ, thank you, ಒಳ್ಳೇದಾಗ್ಲಿ. ಅಲ್ಲಿ
ಉಲ್ಲ ಅನ್ಕಶ್. ಅದು ಹೆದ್ರಿ ಹಂಗ ಹೆಡೆ ತೆಗಿಯೋದಾ?
ಭಯ ಆದಾಗ ನಾನು ನಾಗಪ್ಪ ಅಂತ ದೇವರು ಅದಕ್ಕೆ ನೋಡಂತ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾ.
ಇದೆಲ್ಲ
ಈ ಪಕ್ಕಕ್ಕೆ ಜಸ್ಟ್ ಈಗ ಅವರು ಗೊತ್ತಿಲ್ಲ ದಬ್ಬಕ್ಕೆ ಹಾಕಿ
ಹಾ.
ದೂನ್ ಹಂಗೇನೆ ಇಲ್ಲ.
ನಾನು ಅದೇ ಕ್ಲಾಸಿಗೆ ಹೋದ್ನಾ, ಇಲ್ಲ ಕಿರಣ್ ಅವರೇ, ನಾವೇ ಹಾಕು ಹಿಡಿದಿಟ್ಬಿಟ್ಟಿದೀವಿ ಅಂದ್ರು.
ಹ್ಮ್
ಪಕ್ಕಕ್ಕೆ ಇಲ್ಲ, ನನಗೆ ಹೆದರಿಕೆ ಆಯ್ತು.
ಹ್ಮ್ ಹ್ಮ್
ಅವ್ರಿಗೇನು ತೊಂದರೆ ಆಗಿಲ್ದಂಗೆ ಸಿಕ್ಕಿದೆಯಲ್ಲ, ಏನೋ ಕಚ್ಬಿಟ್ಟಿದ್ರೆ.
ಅದೀಗ ಏನ್ ಮಾಡೋದು ನೀವು?
ಇದನ್ನ ಫಾರೆಸ್ಟ್
ಅಲ್ಲಲ್ಲ ಅಲ್ಲ, ಅದನ್ನಿಟ್ಟು
ಬಾಟ್ಲಿಂದ
ಇದನ್ನೇ ಜಾಸ್ತಿ ಇದೀಗ ನಿಮ್ಮ ಅಕ್ಕಪಕ್ಕ ಏನಾದ್ರು ಮರಿ ಹಾಕಿದೆ ಅಂತ ನಾನು ತಿಳಿಸಿದ್ದು. ಸೇಮ್ ಇದೆಯಲ್ಲ ಸೈಜು, ಹಂಗೆ
ಹಾಗೆ ಹಾಗೆ. ಹಾ.
ಹೌದು ನೋಡಿ, ಒಂದೇ ಜಾತಿನೂ ಆಗಿರ್ಬೋದು, ಒಂದೇ ಕುಟುಂಬನೂ ಆಗಿರ್ಬೋದು.
ನೆಂಟರ ಮಾಡೋದು ಗಂಡು ಹೆಣ್ಣಿದ್ರೆ ಮದುವೆ ಮಾಡಿಸು.
ಮರಿಗಳು ಒಂದೇ ಸಂತಾನ ಮರಿಗಳು ಇರ್ತವೆ. ಇದಕ್ಕೆ ಕೆಳಪಕ್ಕ ಸ್ವಲ್ಪ ಕುಟುಂಬ ಸರ್. ಏನಾಗುತ್ತಂದ್ರೆ ಈ ನಾಯಿಗಳಿಗೆ, ಪಕ್ಷಿಗಳಿಗೆ ದೊಡ್ಡದಾದ ತನಕ ಕವರ್ ಮಾಡ್ಕೊಂಡು ಅದನ್ನ ಸಂತತಿ ಉಳಿಸುವಂಥ ಅವಕಾಶ ಅಥವಾ ಸಂತತಿ ಕಾಪಾಡೋಂಥ ಅವಕಾಶ ಇರುತ್ತೆ.
ಹ್ಞೂ ಹ್ಞೂ
ಅದು ಈ ಹಾವುಗಳಿಗೆ ಮೊಟ್ಟೆ ಬಂದು ಸ್ವಂತ ಜೀವನ, ಸ್ವಂತ ಜೀವನ.
ಹಾಂ
ಮೊಟ್ಟೆಯಿಂದ ಹೊರಗೆ ಬಂತ ಅದ್ರ ಪಾಡಿಗೆ ಅದು ಜೀವನ ಮಾಡುತ್ತೆ.
ತಾಯಿ ಕಾಪಾಡಲ್ಲ.
ಹೌದೌದು, ಹಾ.
ತಾಯಿ ಸಪೋರ್ಟ್ ಹಿಂದ್ಗಡೆ ಇರೋದೇ ಇಲ್ಲ. ಅದು ದೇವ್ರ ಆ ಥರ ಮಾಡ್ಬಿಡ್ತಾರೆ ಅದಕ್ಕೆ. ಆ ಟೈಮಲ್ಲಿ
ಆಫ್ ಮಾಡಲ? 4 ನಿಮಿಷ ಆಯ್ತು, ಬಂದ್ ಮಾಡಲ?
ಫೋಟೋ ತಕೊಂಬಿಡಿ ಆಮೇಲೆ.
ಅದೇ, ಒಂದು ನಿಮಿಷ, ನಿಮಿಷ, ಒಂದು ನಿಮಿಷ.
ಕೇರು ಸಿಕ್ಕದ ಹಾವಿದು.
ಹೆಂಗ ಬಾಗಿಲು ಮಾಡ್ತಾರೆ?
ಉಲ್ಲನಕಚ ಉಲ್ಲನಕಚ.
ಯಾಕೆ ದರಖಾಸ್ತು?
ಬೇರೆ ಬಾಟ್ಲಿ ಇದೆಯಾ?
ಯಾವ ಬಾಟ್ಲಿ ಬೇಕು ನಿಂಗೆ?
ಇದೇ ಥರದ್ದು.
ಹಾಂ, ಇದ್ದಾವೆ.
ಯಾಕೆ ಗೊತ್ತಾ? ಈ ಬಟನ್ ಬಾಟ್ಲಿ.
ಹಾಂ, ಇದ್ದಾವೆ ಇದ್ದಾವೆ.
ಅದನ್ನ ಹಿಡಿಬೇಡಿ, ತೊಂದರೆ ಕೊಡಬೇಡಿ ಅಂತೇಳಿ. ಈಗ ಆ ಪಕ್ಕದ ಕೇರಿಯಲ್ಲೇ ಒಂದಿದೆ ನಾಗರಮರಿ, ಅಲ್ಲೇ ಇದೆ ನೋಡಿ ಬಾಟ್ಲಿಯಲ್ಲಿ. ಓಕೆ, ಈ ಪಕ್ಕದ ಕೇರಳ ಮತ್ತೊಂದು ನಾಗರಮರಿ ಕಾಣಿಸೋದು ವಿತಿನ್ ಸೆಕೆಂಡ್.
ಬಸ್ ಸಂತ.
ಒಂದು 20 ನಿಮಿಷನ ಅಲ್ಲ ಅದು, ಅಷ್ಟರೊಳಗಡೆ ಮತ್ತೆ ಕಾಣಿಸ್ಕೊಂಡಿದೆ ಪಕ್ಕದ ಮನೆಯಲ್ಲಿ.
ತಗೋ.
ಒಂದೇ ತಾಯಿ ಮಕ್ಕಳನ್ನೂ ಆಗಿರ್ಬೋದು. ವಿಷಪೂರಿತ ನಾಗರಾವ್ ಮರಿ. ಈ ಕಡೆ ಬನ್ನಿ ಸರ್. ನಮ್ಮ ಆತ್ಮೀಯ friend, shuttle player, very good shuttle player, ಮಾರ್ಗದಲ್ಲಿ ಸಿಗ್ತಾ ಇದ್ರು. ಇವಾಗ ನಾವು ಮಧ್ಯೆ ಸಿಕ್ಕಿದೀವಿ.
ಕೆಳಗೆ ತಗೋಬ.
ಇದು ವಿಷಪೂರಿತ ನಾಗರಾವ್ ನಡೆಸ್ತಾ ಇದ್ದಾರೆ ಈ ಕುಟುಂಬದವರು, ಅಕ್ಕಪಕ್ಕದವರೆಲ್ಲ ಸೇರಿ. ಇನ್ನೂ ಸಂತತಿ ಇರ್ಬೋದು, ಗೊತ್ತಾಗಲ್ಲ. ಎಷ್ಟೋ ಮರಿ ಕಾಣಿಸ್ಕೊಂತವೆ, ಎಷ್ಟೋ ಮರಿ ಬೇರೆ ಗಾಡಿಯಲ್ಲಿ ಹೋಗಿ.